ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ ನನ್ನ ನಮಸ್ಕಾರ. ನಾವು ನೀವೆಲ್ಲ ಬಕಪಕ್ಷಿಯಂತೆ ಕಾಯ್ತಾ ಇರೋ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ನೇಮಕಾತಿ ಪ್ರಕ್ರಿಯೆ ಸುತ್ತೋಲೆ ಹೊರಬಿದ್ದಿದ್ದು, ಅದು ಏನು ಹೇಳ್ತದಂಥೇಳಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ನೀವಿಲ್ಲಿ ನೋಡ್ತಾ ಇರ್ಬೋದು, ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆ D G and I G P ಕಚೇರಿ ಬೆಂಗಳೂರು. ಇವರು ಪೊಲೀಸ್ ಮಹಾನಿರ್ದೇಶಕರು ನೇಮಕಾತಿ ಬೆಂಗಳೂರು ಇವರಿಗೆ ದಿನಾಂಕ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಸುತ್ತೋಲೆಯನ್ನು ಹೊರಡಿಸಿರ್ತಾರೆ. ಅದು ಏನಪ್ಪ ಅಂದ್ರೆ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಭರ್ತಿ ಮಾಡಿಕೊಡ್ರಿ ಅಂಥೇಳಿ. ಈ ಸುತ್ತೋಲೆ ಒಳಗೆ ಏನದಪ್ಪ ಅಂತ ಹೇಳಿ ನೋಡ್ಬೇಕಂದ್ರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕಚೇರಿಯ ಉಲ್ಲೇಖಿತ ಪತ್ರವನ್ನು ಗಮನಿಸಲು ಕೋರಲಾಗಿದೆ. ಸದರಿ ಪತ್ರದಲ್ಲಿ ಹದಿನಾರು ನೂರ ಐವತ್ತು ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅದರೊಳಗೆ ಎರಡು ನೂರ ಎಪ್ಪತ್ತೈದು ಕಲ್ಯಾಣ ಕರ್ನಾಟಕ ಮತ್ತು ಹದಿಮೂರು ನೂರ ಎಪ್ಪತ್ತೈದು ಕಲ್ಯಾಣ ಕರ್ನಾಟಕೇತರ ಹುದ್ದೆಗಳು ಸಂಬಂಧಪಟ್ಟ ಘಟಕಗಳಿಂದ ವರ್ಗೀಕರಣವನ್ನು ಪಡೆದು ನೇರ ನೇಮಕಾತಿಯ ಮೂಲಕ ಭರ್ತಿ ಮಾಡಲು ಕ್ರಮ ಕೈಗೊಳ್ಳುವಂತೆ ಕೋರಲಾಗಿತ್ತು. ಅಂದ್ರೆ ಮೊದಲು ತಿಳಿಸಲಾಗಿತ್ತು ಅಂದಂಗೆ. ಹಾಗೂ ಘಟಕವಾರು ಹುದ್ದೆಗಳ ಹಂಚಿಕೆ ವಿವರವನ್ನು ಅನುಬಂಧ ಆರಲ್ಲಿ ಒದಗಿಸಲಾಗಿತ್ತು. ಅಂದಾಗ ಘಟಕವಾರು ವರ್ಗೀಕರಣ ಹೆಂಗದಂಥೇಳಿ ಮೊದಲು ನೀಡಲಾಗಿತ್ತು ಅಂದಂಗೆ ಇದರ ಅರ್ಥ. ನೆಕ್ಸ್ಟ್, ಸದರಿ ಹದಿನಾರು ನೂರ ಐವತ್ತು ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಆಡಳಿತಾತ್ಮಕ ಕಾರಣಗಳಿಂದ ಮರು ಹಂಚಿಕೆ ಮಾಡಲಾಗಿದ್ದು, ಘಟಕವಾರು ಹುದ್ದೆಗಳ ಮರು ಹಂಚಿಕೆಯ ವಿವರವನ್ನು ಅನುಬಂಧ ಅರಲ್ಲಿ ಲಗತ್ತಿಸಿದೆ ಹಾಗೂ ಸದರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಂಬಂಧಪಟ್ಟ ಘಟಕಗಳಿಂದ ವರ್ಗೀಕರಣವನ್ನು ಪಡೆದು ನೇಮಕಾತಿ ಪ್ರಕ್ರಿಯೆಯನ್ನು ಕೈಗೊಳ್ಳುವಂತೆ ಕೋರಲಾಗಿದೆ. ಇದರ ಅರ್ಥ ಏನಪ್ಪ ಅಂದ್ರೆ, ಮೊದಲೇನು ವರ್ಗೀಕರಣ ಮಾಡಿ ಪಟ್ಟಿ ಕೊಟ್ಟಿದ್ರು, ಅದನ್ನು ಆಡಳಿತಾತ್ಮಕ ಕಾರಣಗಳಿಂದ ಮರು ಹಂಚಿಕೆ ಮಾಡ್ಯಾರ. ಆ ಮರು ಹಂಚಿಕೆ ಮಾಡಿದ್ದ ವರ್ಗೀಕರಣ ಪಟ್ಟಿಯನ್ನು ಇದಕ್ಕೆ ಲಗತ್ತು ಮಾಡ್ಯಾರ. ಅದರ ಮೂಲಕ ಏನಾದ್ರು ನೀವು ನೇರ ನೇಮಕಾತಿ ಪ್ರಕ್ರಿಯೆಯನ್ನು ಶುರು ಮಾಡ್ರಿ ಅಂಥೇಳಿ ಸುತ್ತೋಲೆ ಹೇಳ್ತದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಕರ್ನಾಟಕದ D G and I G P ಸಾಹೇಬ್ರ ಸೈನು ಇಲ್ಲದ. ಇದ್ರಾಗ ತಾರೀಕು ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಅದ.
ಈ ಸುತ್ತೋಲೆಯಲ್ಲಿರುವಂತೆ ಹುದ್ದೆಗಳ ಮರು ಹಂಚಿಕೆ ಪಟ್ಟಿ ನೋಡೋದಾದ್ರೆ, ಬೆಂಗಳೂರಿಗೆ ಮೊದಲ ಏಳ್ನೂರ ಅರವತ್ತು ಹುದ್ದೆಗಳನ್ನು ಕೊಟ್ಟಿದ್ದರು. ಈಗ ಅದೇ ಮರು ಹಂಚಿಕೆ ಮಾಡಿ ಸಾವಿರದ ಮೂವತ್ತೊಂದು ಹುದ್ದೆಗಳನ್ನು ಕೊಟ್ಟಿರ್ತಾರೆ. ಮೈಸೂರಕ್ಕೆ ಮೊದಲು ಅರವತ್ತೆರಡು ಹುದ್ದೆಗಳನ್ನು ಕೊಟ್ಟಿದ್ದರು, ಅದನ್ನು ಮರು ಹಂಚಿಕೆ ಮಾಡಿ ಐವತ್ತೈದು ಹುದ್ದೆಗಳನ್ನು ಕೊಟ್ಟಿರ್ತಾರೆ. ಅದೇ ರೀತಿ ಧಾರವಾಡಕ್ಕೆ ಮೊದಲ ಹದಿನೆಂಟು ಹುದ್ದೆಗಳನ್ನು ಕೊಟ್ಟಿದ್ದರು, ಅದೇ ಮರು ಹಂಚಿಕೆ ಮಾಡಿ ಹದಿನೈದು ಹುದ್ದೆಗಳನ್ನು ಕೊಟ್ಟಿರ್ತಾರೆ.
ಬಿಜಾಪುರಕ್ಕೆ ಮೊದಲ ಏಳು ಹುದ್ದೆಗಳನ್ನು ಕೊಟ್ಟಿದ್ದರು, ಮರು ಹಂಚಿಕೆ ಮಾಡಿ ಅದನ್ನು ಜೀರೋ ಮಾಡಿರ್ತಾರೆ. ಅದೇ ರೀತಿ ಬಾಗಲಕೋಟಕ್ಕೂ ಮೊದಲು ಹದಿನೆಂಟು ಹುದ್ದೆಗಳನ್ನು ಕೊಟ್ಟಿದ್ದರು, ಈಗ ಅದನ್ನು ಮರು ಹಂಚಿಕೆ ಮಾಡಿ ಜೀರೋ ಮಾಡಿರ್ತಾರೆ. ಒಟ್ಟಾರೆಯಾಗಿ ನೋಡ್ಬೇಕಂದ್ರೆ ಹದಿನಾರು ನೂರ ಐವತ್ತು ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಮರು ಹಂಚಿಕೆ ಮಾಡಿ ನೇಮಕಾತಿ ಪ್ರಕ್ರಿಯೆಯನ್ನು ಶುರು ಮಾಡಿರಿ ಅಂತ ಹೇಳಿ ಈ ಸುತ್ತೋಲೆ ಹೇಳ್ತದೆ.
ಇದೇ ರೀತಿಯ ಹೆಚ್ಚಿನ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗಾಗಿ Subscribe ಮಾಡಿ ದಳವಾಯಿ ದೂತ ಯೂಟ್ಯೂಬ್ ಚಾನಲ್. ಧನ್ಯವಾದಗಳು.